ಹಾಯ್, ಹಲೋ, ನಮಸ್ಕಾರ ರೀ. ಹೆಂಗಿದ್ರಿ? ಚೆನ್ನಾಗಿದ್ದೀರೇನ್ರಿ? ಇವತ್ತು ನೋಡ್ರಿ, ನಮ್ಮ ಹಳ್ಳಿ ಕೈ ರುಚಿಯಲ್ಲಿ ಮೀನದ ಫ್ರೈಯನ್ನು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ ರೀ. ಬನ್ರಿ, ಒಂದು ಆ ರೆಸಿಪಿಯನ್ನು ನೋಡ್ಕೊಂಬರೋಣ. ನೋಡ್ರಿ, ಇಲ್ಲಿ ನಾನು ಅಚ್ಚ ಖಾರದ ಪುಡಿ ಮತ್ತು ಉಪ್ಪನ್ನು ಮಾತ್ರ ತಗೊಂಡಿದ್ದೇನೆ ರೀ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾವುದೇ ರೀತಿಯ ಮಸಾಲೆ ಬೇಡ್ರಿ, ಏನು ಬೇಡ್ರಿ. ಈಗ ನೋಡ್ರಿ, ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಮೀನನ್ನು ಈ ರೀತಿಯಾಗಿ ಒಂದು ಉಪ್ಪು ಖಾರ ಏನು ಮಿಶ್ರಣ ಮಾಡಿದ್ನಲ್ರಿ, ಅದರಲ್ಲಿ ಪೂರ್ತಿಯಾಗಿ ನಾವು ಹಚ್ಚಿಟ್ಕೋಬೇಕ್ರಿ. ಎಲ್ಲ ಒಂದು ಮೀನನ್ನು, ಅಂದ್ರೆ ಮೀನಿನ ಕಡಿಯನ್ನು ಇದೇ ರೀತಿಯಾಗಿ ಹಚ್ಚಿಟ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ತೋರಿಸ್ತಾ ಇದ್ದೇನಲ್ಲ, ಎಲ್ಲ ಮೀನನ್ನು ಯಾವ ರೀತಿಯಾಗಿ ಹಚ್ಚಿಟ್ಕೊಂಡಿದ್ದೀನಿ ಅಂತ ಹೇಳಿ. ಈ ರೀತಿಯಾಗಿ ಹಚ್ಚಿಟ್ಕೊಂಡ್ಬಿಟ್ಟು ನಾವು ಒಂದು ಒಲೆ ಮೇಲೆ ಬಾಣಲಿ ತಗೊಂಡ್ಬಿಟ್ಟು ಅದಕ್ಕೆ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಡಬೇಕ್ರಿ. ಎಣ್ಣೆ ಕಾದಾದ ನಂತರ ನಾವೇನು ಮಾಡ್ಬೇಕ್ರಿ, ಈ ಮಸಾಲೆಯನ್ನು ಅಂದರೆ ಅಚ್ಚ ಖಾರದ ಪುಡಿ ಮತ್ತಂದ್ರೆ ಉಪ್ಪನ್ನು ಸೇರಿಸ್ಕೊಂಡು ಮೀನಕ್ಕೆ ಏನು ಹೆಚ್ಕೊಂಡಿದ್ವಲ್ರಿ, ಆ ಒಂದು ಮೀನನ್ನು ನಾವು ಈ ಎಣ್ಣೆಯಲ್ಲಿ ಕರಿಬೇಕ್ರಿ. ಸ್ವಲ್ಪ ಕುರು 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 ಅಂದ್ರೆ ಒಂಥರ ಕ್ರಿಸ್ಪಿ ಆಗ್ಬೇಕು. ಆ ರೀತಿಯಾಗಿ ನಾವು ಚೆನ್ನಾಗಿ ಕರ್ಕೋಬೇಕ್ರಿ. ಇವನ್ನ ಚಂದಾಗ ಕರ್ಕೊಂಡ್ಬಿಟ್ಟು ಒಂದು ಜಾರ ಸೌಟ್ ತಗೋರಿ. ಜಾರ್ ಸೌಟ್ ತಗೊಂಡ್ಬಿಟ್ಟು ಈ ರೀತಿಯಾಗಿ ಮೆಲ್ಕ ನಾವು ತಿರ್ಗಿಸ್ಕ ಹಾಕೋಬೇಕ್ರಿ. ತಿರ್ಗಿಸಿ, ಯಾಕಂದ್ರೆ ನಾವು ಸ್ವಲ್ಪ ಫಾಸ್ಟ್ ಮಾಡಕ್ಕೆ ಹೋಗ್ಬಿಟ್ರೆ ಎಲ್ಲ ಒಡೆದು ಬಿಡ್ತಾವ್ರಿ ಮೀನುಗಳು. ಹಾಗಾಗಿ ಸ್ವಲ್ಪ ಮೆಲ್ಕನ ನಾವು ಚಮಚದಿಂದ ತಿರುಗಿ ಹಾಕೋಬೇಕ್ರಿ. ಆ ನಂತರ ನೋಡ್ರಿ, ಎಷ್ಟು ಚಂದ ಆಗಿರ್ತಾವು, ಎಷ್ಟು ರುಚಿ ಆಗಿರ್ತಾವ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತೈತಿ. ನಾನು ನೋಡ್ರಿ, ಇದಕ್ಕೆ ಯಾವುದೇ ರೀತಿ ಮಸಾಲೆಯನ್ನು ಹಾಕ್ಕೊಂಡೇ ಇಲ್ರಿ. ಸಿಂಪಲ್ ಆಗಿ ಅಚ್ಚ ಖಾರದ ಪುಡಿ, ಒಂದು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಮೀನದ ಫ್ರೈಯನ್ನು ಮಾಡೋದ ತೋರಿಸ್ತೇನೆ ರೀ. ನಿಮಗೂ ಕೂಡ ಈ ಒಂದು ಮೀನದ ಫ್ರೈ ಇಷ್ಟ ಆಯ್ತು ಅನ್ಕೊಳ್ತೀನಿ. ನೀವು ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನೋಡ್ರಿ, ಯಾವ ರೀತಿ ಇದೆ ಅಂತ ಹೇಳಿ ಒಂದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಎಷ್ಟು ರುಚಿಯಾಗಿರ್ತಾವ ಅಂತ ಹೇಳಿದೆ ಅಂದ್ರೆ, ನೀವು ಇದನ್ನ ಒಂದು ವಾರ ಗಂಟ್ಲೆ ಇಟ್ಕೊಂಡ್ರೆ ಏನು ಕೆಡಂಗಿಲ್ರಿ. ನಾನು ಇದೇ ರೀತಿಯಾಗಿ ಎಲ್ಲ ಒಂದು ಮೀನನ್ನು ಕರ್ಕೊಂಡು ಒಂದು ಡಬ್ಬೆಯಲ್ಲಿ ಹಾಕೊಂಡು ಇಟ್ಕೊತೀನಿ ರೀ. ಯಾವುದೇ ರೀತಿ ಫ್ರಿಜ್ಜನ್ನು ಉಪಯೋಗ ಮಾಡಂಗಿಲ್ಲ, ಏನಿಲ್ಲ. ಹಿಂಗೆ ಹೊರಗಡೆನೆ ಅಂದರೆ ಗಾಳಿಗೆ ನಾವು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವಾರ ನಾವು ಆರಾಮಾಗಿ ಒಂದು ಮೀನದ ಫ್ರೈಯನ್ನು ನಮ್ಮ ಊಟಕ್ಕೆ ಸಿದ್ಧ ಮಾಡ್ಕೋಬೋದ್ರಿ. ನಮ್ಗೆ ಅನ್ನದ ಜೊತೆಗಿರ ಆತು, ರೊಟ್ಟಿ ಜೊತೆಗಿರ ಆತು, ಚಪಾತಿ ಜೊತೆಗಿರ ತಿಂದ್ಬಿಟ್ರೆ ಸಖತ್ತಾಗಿರ್ತಾವ್ರಿ ಬಾಂಗಡೆ ಮೀನು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಕರೆದ್ವಿ ಅಂತ ಹೇಳಿ ಮೀನದ ಫ್ರೈಯನ್ನು. ನೀವು ಕೂಡ ಟ್ರೈ ಮಾಡಿರಿ, ನಿಮಗೂ ಕೂಡ ಇಷ್ಟ ಆಯ್ತು ಅನ್ಕೊಳ್ತೀನಿ. ಹಂಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳಿ ಧನ್ಯವಾದಗಳು.